Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಏನು ಸ್ಪೆಷಲ್ ಅಂದರೆ ಇವತ್ತು ದಿಢೀರ್ ಪಲಾವ್ ಹೇಗೆ ಮಾಡೋದು? ಏನೂ ಇಲ್ಲ ಮನೆಯಲ್ಲಿ ಅಂದಾಗ ದಿಢೀರಾಗಿ ಏನಾದರೂ ಮಾಡ್ಕೋಬೇಕು ಅಂದರೆ ಇರೋದರಲ್ಲೇ ಮಾಡ್ಕೊಳ್ಳೋದು. ದಿಢೀರ್ ಪಲಾವ್ನ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ವಿಡಿಯೋ ಕಡೆ ಹೋಗೋಣ. ಪಲಾವ್ಗೆ ಏನಪ್ಪ ಅಂತಂದರೆ ಈರುಳ್ಳಿನ ಕಟ್ ಮಾಡಿಕೊಂಡು ಬೆಳ್ಳುಳ್ಳಿನ ಹಾಕ್ಕೊಂಡು, ಈರುಳ್ಳಿ ಬೆಳ್ಳುಳ್ಳಿ ಅಷ್ಟೇ, ಅದನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋದು ಫಸ್ಟು. ಅದಾದಮೇಲೆ ನೆಕ್ಸ್ಟು ಟೊಮೆಟೊ ಹಣ್ಣನ್ನು ಹೆಚ್ಕೊಳ್ಳೋದು. ಸಾಂಬಾರು ಸೊಪ್ಪು ಇದ್ದರೆ ಹಾಕೋಬೋದು, ಕರ್ಬೇವಿನ ಸೊಪ್ಪು ಸಾಂಬಾರು ಸೊಪ್ಪು, ಇಲ್ಲ ಅಂದರೆ ಬೇಡ. ಹೆಚ್ಚಿರೋವಂಥ ಟೊಮೆಟೊ ಹಣ್ಣನ್ನು ಕೂಡ ಮತ್ತು ಸಾಂಬಾರು ಸೊಪ್ಪನ್ನ ಕೂಡ ಒಗ್ಗರಣೆ ಒಳಗಡೆ ಹಾಕ್ಕೋಬೇಕು. ಒಗ್ಗರಣೆ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಿದ್ದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸು, ನಿಮ್ಮ ರೈಸ್ ಕ್ವಾಂಟಿಟಿ ತಕ್ಕನಾಗೆ ಟೊಮೆಟೊ ಮತ್ತು ಈರುಳ್ಳಿನ ಹಾಕ್ಕೋಬೇಕು. ಇಷ್ಟೇ, ಟೊಮೆಟೊ ಈರುಳ್ಳಿನಲ್ಲೇ ಸಿಂಪಲಾಗಿ ದಿಢೀರಂತ ಮಾಡ್ಕೋಬೋದು, ಆರಾಮಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ನ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ನೆನೆಸ್ಬೇಕು ಸ್ವಲ್ಪ ಹೊತ್ತು. ನೆನೆಸಿದ್ದೆಲ್ಲ ಆದಮೇಲೆ ಒಗ್ಗರಣೆ ಒಳಗಡೆನೇ ಹಾಕಿ ಸ್ವಲ್ಪ ಹೊತ್ತು ತಿರುಗಿಸ್ಬೇಕು. ತಿರುಗಿಸಿದ್ದಾದಮೇಲೆ ಮತ್ತು ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ, ಎಷ್ಟು ರೈಸನ್ನು ತೊಗೊಂಡಿರ್ತೀರೋ ಅಷ್ಟು ಕ್ವಾಂಟಿಟಿಗೆ ಡಬಲಾಗಿ ನೀರನ್ನು ಹಾಕ್ಕೋಬೇಕು. ಒಂದು ಲೋಟ ತೊಗೊಂಡಿದ್ರೆ 2 ಲೋಟ, 2 ಲೋಟ ತೊಗೊಂಡಿದ್ರೆ 4 ಲೋಟ ನೀರು, ಆ ಥರ ಹಾಕ್ಕೋಬೇಕು. ಆ ಥರ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸಿದ್ದಾದಮೇಲೆ ಅದಕ್ಕೆ ಉಪ್ಪು ಮತ್ತು ಖಾರ ಪುಡಿ, ನೀವು ಯಾವ ಖಾರ ಪುಡಿ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೋಬೋದು. ಯಾವುದೇ ರೀತಿ ಮಸಾಲೆನ ಇದಕ್ಕೆ ಹಾಕಲ್ಲ ನಾನು. ಖಾರ ಪುಡಿನ ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪನ್ನ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಅದು ಒಂದು ಕುದಿ ಬರಬೇಕು, ಚೆನ್ನಾಗೊಂದು ಕುದಿ ಬರಬೇಕು. ಆ ರೀತಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಕ್ಯಾಪನ್ನು ಹಾಕಬೇಕು. ಕ್ಯಾಪನ್ನು ಹಾಕಿ 2 ವಿಷಲ್ ಹಾಕಿಸಿದ್ರೆ ರೆಡಿಯಾಗುತ್ತೆ ಪಲಾವು. ನೋಡಿ ಚೆನ್ನಾಗಿ ಹೇಗೆ ಬಂದಿದೆ ಅಂತ. ಪಲಾವ್ ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಕೊಂಡು ತಿಂದರು. ಮನೇಲಿ ಏನೂ ಇಲ್ಲದೆ ಇದ್ದಾಗ, ಏನಾದರೂ ದಿಢೀರಂತ ತಿನ್ನಬೇಕು ಅಂದಾಗ ಊಟಕ್ಕೆ ಅಥವಾ ನೈಟು ಸಂಜೆ ಹೊತ್ತು, ನೈಟ್ ಟೈಮು, ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಬೆಳಗಿನ ತಿಂಡಿಗೂ ದಿಢೀರಂತ ಮಾಡೋದಾದರೆ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಕೊಂಡು ತಿಂದರು. ನನಗೂ ಈ ಥರ ಮಾಡ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ. ಎಲ್ರಿಗೂ ಇಷ್ಟ ಆಗೋವಂಥ ಫುಡ್ಡೇನೇ ಇದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನನಗೆ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ.